ನಮಸ್ಕಾರ. ಒಂದು ಗಂಟೆಯ ಪ್ರಮುಖ ಸುದ್ದಿ, ಮತ್ತೆ ಮೂವರು ನಾಯಕರಿಗೆ ಭಾರತ ರತ್ನವನ್ನ ಕೇಂದ್ರ ಘೋಷಿಸಿದೆ. ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿ Bharat Ratna ಮಾಜಿ ಪ್ರಧಾನಿ Chaudhary Charan Singh ಹಾಗೂ ಮಾಜಿ ಪ್ರಧಾನಿ PV Narasimha Rao ಅವರಿಗೆ, ಜೊತೆಗೆ ಹಸಿರು ಕ್ರಾಂತಿಯ ಹರಿಕಾರರಾಗಿರುವಂತಹ MS ಸ್ವಾಮಿನಾಥನ್ಗೆ Bharat Ratna ಘೋಷಣೆಯಾಗಿದೆ. ಮೂವರು ನಾಯಕರ ಸಾಧನೆಯನ್ನ ಬಣ್ಣಿಸಿ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ಮಾಜಿ ಪ್ರಧಾನಿ PV Narasimha Rao ಅವರನ್ನ ನೆನಪಿಸಿಕೊಂಡ್ರು ಮೋದಿ. ದೇಶದ ಅಭಿವೃದ್ಧಿಗೆ ಬುನಾದಿ ಹಾಕಿದವರೇ Narasimha Rao. ಜಾಗತಿಕ ಮಾರುಕಟ್ಟೆಗೆ ಭಾರತ ತೆರೆದುಕೊಳ್ಳುವಂತಹ ದಿಟ್ಟ ನಿರ್ಧಾರ ತೆಗೆದುಕೊಂಡ್ರು. ವಿದೇಶಾಂಗ ನೀತಿ, ಭಾಷೆ, ಶಿಕ್ಷಣ ಕ್ಷೇತ್ರದಲ್ಲೂ ಮಹತ್ವದ ಹೆಜ್ಜೆ ಇರಿಸಿದ್ರು ಅಂತ ಟ್ವೀಟ್ ಮೂಲಕ ಮಾಜಿ ಪ್ರಧಾನಿ Narasimha Rao ಅವರ ಸಾಧನೆಯನ್ನ ಬಣ್ಣಿಸಿದ್ದಾರೆ ಪ್ರಧಾನಿ ಮೋದಿ. ಮಾಜಿ ಪ್ರಧಾನಿಗಳಾದ Chaudhary Charan Singh ಮತ್ತು PV Narasimha Rao ಹಾಗೂ ಹಸಿರು ಕ್ರಾಂತಿಯ ಹರಿಕಾರರಾದಂತಹ ಕೃಷಿ ವಿಜ್ಞಾನಿ MS Swaminathan ಅವರಿಗೆ Bharat Ratna ಘೋಷಣೆಯಾಗಿದೆ. ಮತ್ತೆ ಮೂವರು ನಾಯಕರಿಗೆ ಈಗ Bharat Ratna, ಭಾರತದ ಅತ್ಯುನ್ನತ ಗೌರವ ಲಭಿಸ್ತಾ ಇದೆ. ಈಗಾಗಲೇ ಕರ್ಪೂರಿ ಠಾಕೂರ್ ಹಾಗೂ LK Advani ಅವರಿಗೆ Bharat Ratna ಘೋಷಣೆಯಾಗಿತ್ತು. ಈಗ ಮತ್ತೆ ಮೂವರು ನಾಯಕರಿಗೆ, Chaudhary Charan Singh, PV Narasimha Rao ಮಾಜಿ ಪ್ರಧಾನಿಗಳು, ಜೊತೆಗೆ ಹಸಿರು ಕ್ರಾಂತಿಯ ಹರಿಕಾರರಾದಂತಹ ಸ್ವಾಮಿನಾಥನ್ ಅವರಿಗೂ ಕೂಡ Bharat Ratna ಘೋಷಣೆಯಾಗಿದೆ. ಮರಣೋತ್ತರ Bharat Ratna ಘೋಷಣೆಯಾಗಿರುವಂಥದ್ದು ಮೂವರು ನಾಯಕರಿಗೆ. ಕೆಲ ದಿನಗಳ ಹಿಂದಷ್ಟೇ LK Advani ಅವರಿಗೆ Bharat Ratna ಘೋಷಣೆಯಾಗಿತ್ತು. ಈಗ ಮತ್ತೆ ಮೂವರು ನಾಯಕರಿಗೆ Bharat Ratna, ಜೊತೆಗೆ ಈ ಮೂವರು ನಾಯಕರ ಸಾಧನೆಯನ್ನ ಪ್ರಧಾನಿ ಮೋದಿ ಬಣ್ಣಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮಾಜಿ ಪ್ರಧಾನಿ PV Narasimha Rao ಅವರನ್ನ ನೆನಪಿಸಿಕೊಂಡಿದ್ದಾರೆ ಮೋದಿ. ದೇಶದ ಅಭಿವೃದ್ಧಿಗೆ ಬುನಾದಿ ಹಾಕಿದವರು PV Narasimha Rao ಅಂತ ಟ್ವೀಟ್ನಲ್ಲಿ ಪ್ರಧಾನಿ ಬಣ್ಣಿಸಿದ್ದಾರೆ. ಇನ್ನು ಹಸಿರು ಕ್ರಾಂತಿಯ ಹರಿಕಾರರಾದಂತಹ MS ಸ್ವಾಮಿನಾಥನ್ಗೇನು Bharat Ratna ಘೋಷಣೆಯಾಗಿದೆ, ಸ್ವಾಮಿನಾಥನ್ ಅವರ ಸಾಧನೆಯನ್ನ ಕೂಡ ಪ್ರಧಾನಿ ಕೊಂಡಾಡಿದ್ದಾರೆ. ಭಾರತದ ಕೃಷಿ ಮತ್ತು ರೈತರ ಅಭಿವೃದ್ಧಿ ಸಾಧನೆಗಾಗಿ ಈ Bharat Ratna, ದೇಶದ ಕಷ್ಟದ ದಿನಗಳಲ್ಲಿ ಸ್ವಾವಲಂಬನೆಯ ಕೃಷಿಗೆ ಸಹಕರಿಸಿದವರು, ಆಧುನಿಕ ಕೃಷಿಗೆ ಭಾರತ ತೊಡಗಿಸಿಕೊಳ್ಳುವುದಕ್ಕೆ ಇವರ ಕೊಡುಗೆ ಅಪಾರ ಅಂತ ಕೃಷಿ ತಜ್ಞ ಸ್ವಾಮಿನಾಥನ್ ಅವರನ್ನ ಕೊಂಡಾಡಿದ್ದಾರೆ ಪ್ರಧಾನಿ.
ಹಸಿರು ಕ್ರಾಂತಿಯ ಹರಿಕಾರ ಅಂತಲೇ ಕರೆಸಿಕೊಳ್ಳುವ MS ಸ್ವಾಮಿನಾಥನ್ಗೂ ಕೂಡ Bharat Ratna ಘೋಷಣೆಯಾದ ಹಿನ್ನೆಲೆಯಲ್ಲಿ ಸ್ವಾಮಿನಾಥನ್ ಅವರ ಸಾಧನೆಯನ್ನ ಪ್ರಧಾನಿ ಕೊಂಡಾಡಿದ್ದಾರೆ. ನರೇಂದ್ರ ಮೋದಿ ಅವರ ಟ್ವೀಟ್ ನಾವು ನೋಡ್ತಾ ಇದ್ದೀವಿ. ಮೂವರು ನಾಯಕರಿಗೆ ಅತ್ಯುನ್ನತ ಗೌರವ Bharat Ratna, ಅವರ ಸಾಧನೆಯನ್ನ ಹಾಡಿ ಹೊಗಳಿದ್ದಾರೆ ಪ್ರಧಾನಿ ಮೋದಿ. ಟ್ವೀಟ್ ಮೂಲಕ ಮಾಜಿ ಪ್ರಧಾನಿ PV Narasimha Rao ಅವರ ಸಾಧನೆಯನ್ನ ಬಣ್ಣಿಸಿದ್ದಾರೆ. ಚರಣ್ ಸಿಂಗ್ ಅವರ ಸಾಧನೆಯನ್ನ ಸ್ಮರಿಸಿದ್ದಾರೆ. ಜೊತೆಗೆ ಹಸಿರು ಕ್ರಾಂತಿಯ ಹರಿಕಾರರಾದಂತಹ MS Swaminathan ಅವರ ಕೊಡುಗೆಯನ್ನ ಭಾರತದ ಕೃಷಿ ಮತ್ತು ರೈತರ ಅಭಿವೃದ್ಧಿ ಸಾಧನೆಗಾಗಿ ಈ ಭಾರತ ರತ್ನವನ್ನ ಕೊಡಲಾಗ್ತಾ ಇದೆ ಅಂತ ಈ ನಾಯಕರುಗಳ ಕೊಡುಗೆಯನ್ನ ಸ್ಮರಿಸಿದ್ದಾರೆ ಪ್ರಧಾನಿ ಮೋದಿ. ಮೂವರು ನಾಯಕರ ಸಾಧನೆಯನ್ನ ಬಣ್ಣಿಸಿ ಮೋದಿ ಟ್ವೀಟ್. ಇಬ್ಬರು ಮಾಜಿ ಪ್ರಧಾನಿಗಳು Chaudhary Charan Singh, ಭಾರತದ 5ನೇ ಪ್ರಧಾನಿಯಾದಂಥವರು Chaudhary Charan Singh, ಜೊತೆಗೆ PV Narasimha Rao, ಮಾಜಿ ಪ್ರಧಾನಿ PV Narasimha Rao, ಹಾಗೆ ಹಸಿರು ಕ್ರಾಂತಿಯ ಹರಿಕಾರರಾದಂಥ MS ಸ್ವಾಮಿನಾಥನ್ಗೂ ಕೂಡ Bharat Ratna ಘೋಷಣೆಯಾಗಿದೆ. ಸ್ವಾಮಿನಾಥನ್ ಕೆಲ ದಿನಗಳ ಹಿಂದಷ್ಟೇ ನಮ್ಮನ್ನಾಗಲದ್ರು. LK ಅಡ್ವಾಣಿಯವರಿಗೆ Bharat Ratna ಘೋಷಣೆಯಾಗಿದೆ. ಕರ್ಪೂರಿ ಠಾಕೂರ್ ಅವರಿಗೆ Bharat Ratna ಘೋಷಣೆಯಾಗಿದೆ. ಅದರ ಬೆನ್ನಲ್ಲೇ ಇವತ್ತು ಮತ್ತೆ ಮೂವರು ನಾಯಕರಿಗೆ ದೇಶದ ಅತ್ಯುನ್ನತ ಗೌರವ. ಒಬ್ಬರು ಕೃಷಿ ವಿಜ್ಞಾನಿಯಾದರೆ ಇಬ್ಬರು ಭಾರತದ ಮಾಜಿ ಪ್ರಧಾನಿಗಳು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಶಶಿಶೇಖರ್ ಈಗ ಸಂಪರ್ಕದಲ್ಲಿದ್ದಾರೆ. ಶಶಿ, ಮತ್ತೆ ಮೂವರು ನಾಯಕರಿಗೆ Bharat Ratna ಘೋಷಣೆಯಾಗಿದೆ. ಈ ಮೂವರು ನಾಯಕರ ಸಾಧನೆಯನ್ನ ಪ್ರಧಾನಿ ಕೂಡ ಬಣ್ಣಿಸ್ತಾ ಇದ್ದಾರೆ. ಈ ಮೂವರು ನಾಯಕರಿಗೆ Bharat Ratna ಘೋಷಣೆಯಾದಂತಹ ಸಂದರ್ಭ ಇದನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ನಾಯಕರುಗಳ ಸಾಧನೆಯನ್ನ ನಾವು ಸ್ಮರಿಸೋದಾದ್ರೆ ಅಂತ.
ಪ್ರತಿಮಾ, ನರೇಂದ್ರ ಮೋದಿಯವರು ಈಗಷ್ಟೇ ಟ್ವೀಟ್ ಮಾಡಿ ಮೂವರು ನಾಯಕರಿಗೆ ಭಾರತ ರತ್ನವನ್ನು ಘೋಷಣೆ ಮಾಡಿದ್ದಾರೆ. ಭಾರತ ಸರ್ಕಾರ ಕೊಡುವಂತಹ ಅತ್ಯಂತ ಪರಮೋಚ್ಚ ನಾಗರಿಕ ಗೌರವ Bharat Ratna ಇವತ್ತು ಮೂವರು ನಾಯಕರಿಗೆ ಘೋಷಣೆಯನ್ನು ಮಾಡಿದೆ. ಕಳೆದ 2 ವಾರಗಳಲ್ಲಿ ಮೊದಲಿಗೆ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಘೋಷಿಸಲಾಗಿತ್ತು. ದೇಶದ ಹಿಂದುಳಿದ ವರ್ಗದ ಅತಿದೊಡ್ಡ ನಾಯಕರಾಗಿದ್ದರು ಕರ್ಪೂರಿ ಠಾಕೂರ್. ಅದಾದ ನಂತರ ಲಾಲ್ ಕೃಷ್ಣ ಅಡ್ವಾಣಿಯವರಿಗೆ ಭಾರತ ರತ್ನವನ್ನು ಘೋಷಣೆ ಮಾಡಲಾಗಿತ್ತು. ಭಾರತದ ರಾಜಕೀಯದಲ್ಲಿ ಅವರು ಮಾಡಿದಂತಹ ಸಾಧನೆಗೆ Bharat Ratna ಗೌರವವನ್ನು ಕೊಡಲಾಗಿತ್ತು. ಇವತ್ತು ಇಬ್ಬರು ಮಾಜಿ ಪ್ರಧಾನಿಗಳು Chaudhary Charan Singh ಮತ್ತು PV Narasimha Rao ಅವರಿಗೆ ಘೋಷಣೆ ಮಾಡಿದ್ದಾರೆ. ಮತ್ತೊಬ್ಬರು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಸ್ವಾಮಿನಾಥನ್ ಅವರಿಗೆ. ಮೊದಲಿಗೆ Chaudhary Charan Singh ಅವರ ವಿಷಯಕ್ಕೆ ಬಂದರೆ, ಮೂಲತಃ ಕಾಂಗ್ರೆಸ್ನವರು, ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವರು, ಮಹಾತ್ಮ ಗಾಂಧೀಜಿ, ನೆಹರು ಅವರ ಜೊತೆಗೆ ಸ್ವತಂತ್ರ ಹೋರಾಟವನ್ನು ನಡೆಸಿದಂಥವರು. ಉತ್ತರ ಪ್ರದೇಶದಲ್ಲಿ ಮೊದಲ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರ ಜೊತೆಗೆ ಕಾರ್ಯನಿರ್ವಹಣೆ ಮಾಡಿದಂತಹ ವ್ಯಕ್ತಿ ಚೌಧರಿ ಚರಣ್ ಸಿಂಗ್. ಕಾಂಗ್ರೆಸ್ನ ಅವಧಿಯಲ್ಲಿ ಪ್ರಧಾನಿ ನೆಹರು ಅವರ ಕಾಲದಲ್ಲಿ ನೆಹರು ಅವರನ್ನು ಟೀಕಿಸಿ ಉಳಿದುಕೊಳ್ಳುವಂತಹ ನಾಯಕ ಯಾರೂ ಇರಲಿಲ್ಲ ಪ್ರತಿಮಾ. ನೆಹರು ಅವರ ಆರ್ಥಿಕ ನೀತಿಗಳನ್ನು, ನೆಹರು ಅವರ ಸಮಾಜವಾದವನ್ನು ಟೀಕಿಸಿದ ಮೊದಲ ವ್ಯಕ್ತಿ ಚೌಧರಿ ಚರಣ್ ಸಿಂಗ್. ಕಾಂಗ್ರೆಸ್ನಲ್ಲಿ ನೆಹರು ಅವರನ್ನು ಟೀಕೆ ಮಾಡಿದ ನಂತರ ಅವರನ್ನು ಕಾಂಗ್ರೆಸ್ನಿಂದ ಹೊರಕಳಿಸುವಂತಹ ಬೆಳವಣಿಗೆಗಳು ನಡೆದವು. ಆನಂತರ ಚೌಧರಿ ಚರಣ್ ಸಿಂಗ್ ಜನತಾ ಪರಿವಾರವನ್ನು ಸೇರಿಕೊಂಡ್ರು. ಚೌಧರಿ ಚರಣ್ ಸಿಂಗ್ ಉತ್ತರ ಪ್ರದೇಶದಲ್ಲಿ ಲ್ಯಾಂಡ್ ರಿಫಾರ್ಮನ್ನು ತಂದಂತಹ ದೊಡ್ಡ ಹೆಸರು, ಉತ್ತರ ಪ್ರದೇಶದಲ್ಲಿ ಭೂ ಸುಧಾರಣೆಗಳನ್ನು ತಂದಂತಹ ವ್ಯಕ್ತಿ, ದೊಡ್ಡ ರೈತ ನಾಯಕ. ಅವರು ಜನತಾ ಪರಿವಾರವನ್ನು ಸೇರ್ತಾರೆ. ಮುರಾರ್ಜಿ ದೇಸಾಯಿಯ ನಂತರ ಇವರು ಜನತಾ ಪರಿವಾರದಿಂದ ಪ್ರಧಾನಿಯಾಗ್ತಾರೆ. 1 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದರು. ಚೌಧರಿ ಚರಣ್ ಸಿಂಗ್ ಅವರು ಕೃಷಿ ವಲಯಕ್ಕೆ, ರೈತರಿಗಾಗಿ ಹೋರಾಟ ಮಾಡಿದಂತಹ ದೊಡ್ಡ ನಾಯಕ. ಸಮುದಾಯದ ದೃಷ್ಟಿಯಿಂದ ಬಂದರೆ ಈಗೆಲ್ಲ ವ್ಯಕ್ತಿಗಳನ್ನು ಜಾತಿಯಿಂದ ನೋಡುವಂತಹ ಪರಿಪಾಠ ಹೆಚ್ಚಾಗಿದೆ. ಆ ವಿಷಯಕ್ಕೆ ಬಂದರೂ ಕೂಡ ಇದು ಜಾಟ್ ಸಮುದಾಯಕ್ಕೆ ಸೇರ್ತಾರೆ. ಉತ್ತರ ಪ್ರದೇಶದಲ್ಲಿ ರೈತರಿಗಾಗಿ ದೊಡ್ಡ ಕೆಲಸವನ್ನು ಮಾಡಿದಂತಹ ವ್ಯಕ್ತಿ. ನೆಹರು ಅವರನ್ನು ಟೀಕಿಸಿ ಕಾಂಗ್ರೆಸ್ನಿಂದ ಹೊರದೂಡಲ್ಪಟ್ಟು ಜನತಾ ಪರಿವಾರ ಸೇರಿ ಕಾಂಗ್ರೆಸ್ಗೆ ಸೆಡ್ಡು ಒಡೆದು ಭಾರತದ ಪ್ರಧಾನಿಯಾಗಿದ್ದರು. ಆನಂತರ ಇವರ ಸರ್ಕಾರವನ್ನು ಕಾಂಗ್ರೆಸ್ಸೇ ಬೀಳಿಸ್ತು. ಇದು ಚೌಧರಿ ಚರಣ್ ಸಿಂಗ್. ಮತ್ತೊಬ್ಬರು PV Narasimha Rao. PV Narasimha Rao 1990ರಿಂದ 91ರಿಂದ 1996ರವರೆಗೆ ಈ ದೇಶದ 9ನೇ ಪ್ರಧಾನಿಯಾಗಿದ್ದರು. ಇವರ ಕಾಲದಲ್ಲಿ ಭಾರತ ಕಂಡು ಕೇಳರಿಯದ ಆರ್ಥಿಕ ಸುಧಾರಣೆಗಳಿಗೆ ಕಾರಣವಾಗಿತ್ತು. ನೆಹರು ಅವರ ಸಮಾಜವಾದ ಮತ್ತು ಆರ್ಥಿಕ ನೀತಿ ಭಾರತದ ಆರ್ಥಿಕತೆಯನ್ನು ದುಸ್ಥಿತಿಯ ಹಂತಕ್ಕೆ ತಲುಪಿಸಿತ್ತು 1991ರವರೆಗೆ. 1991ಕ್ಕೆ ಮುಂಚೆ ಭಾರತದಲ್ಲಿ ಲೈಸೆನ್ಸ್ ರಾಜ್ ಇತ್ತು. ಯಾವುದೇ ಉದ್ಯಮ ಏನೇ ಮಾಡಬೇಕಿದ್ರೂ ಸರ್ಕಾರದಿಂದ ಪರ್ಮಿಷನನ್ನು ಪಡೆದುಕೊಳ್ಬೇಕಿತ್ತು, ಲೈಸೆನ್ಸನ್ನು ಪಡೆದುಕೊಳ್ಬೇಕಿತ್ತು. ವಿದೇಶದ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಭಾರತದ ಖಾಸಗಿ ಕಂಪನಿಗಳು ಕೂಡ ಹೂಡಿಕೆ ಮಾಡಬೇಕು ಅಂತಂದರೆ, ಉದ್ಯಮಗಳನ್ನು ತೆರಿಬೇಕು ಅಂದರೆ ಸಾಕಷ್ಟು ನಿರ್ಬಂಧಗಳಿದ್ವು. ಗೌರ್ನಮೆಂಟ್ನ ಇಂಟರ್ಫಿಯರೆನ್ಸ್ ಆರ್ಥಿಕತೆಯ ವಿಷಯದಲ್ಲಿ ಹೆಚ್ಚಾಗಿತ್ತು. ಅದರ ಪರಿಣಾಮವಾಗಿ ಭಾರತದ ಆರ್ಥಿಕ ಸ್ಥಿತಿ ದುಸ್ಥಿತಿಯ ಹಂತಕ್ಕೆ ತಲುಪಿತ್ತು. ನಮ್ಮ ದೇಶದ ರಿಸರ್ವ್ ವಿದೇಶಿ ವಿನಿಮಯ ತುಂಬ ಕೆಳಮಟ್ಟಕ್ಕೆ ಹೋಗಿತ್ತು. ಇಂಪೋರ್ಟ್ ಮಾಡಿಕೊಳ್ಳಲು ಕೂಡ ಅಗತ್ಯವಿಲ್ಲದಷ್ಟು ಭಾರತದ ಆರ್ಥಿಕತೆ ದುಸ್ಥಿತಿಯಲ್ಲಿತ್ತು. ಆ ಸಂದರ್ಭದಲ್ಲಿ PV Narasimha Rao ಅವರು ಆರ್ಥಿಕ ತಜ್ಞ ಅಂತಲೇ ಖ್ಯಾತಿಯಾದ ಮನಮೋಹನ್ ಸಿಂಗ್ ಅವರನ್ನು ಫೈನಾನ್ಸ್ ಮಿನಿಸ್ಟರ್ ಮಾಡ್ಕೊಳ್ತಾರೆ. ಭಾರತದ ಆರ್ಥಿಕತೆಯನ್ನು ಜಗತ್ತಿಗೆ ತೆರೆದಿಡ್ತಾರೆ. ಅಂದರೆ ಒಂದು ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣ. ಖಾಸಗಿ ಕಂಪನಿಗಳಿಗೆ ಹೂಡಿಕೆ ಮಾಡೋದಕ್ಕೆ ಪ್ರೇರೇಪಿಸಲಾಗುತ್ತೆ ಮತ್ತು ವಿದೇಶಿ ಕಂಪನಿಗಳು ಹೂಡಿಕೆ ಮಾಡೋದಕ್ಕೆ ಪ್ರೇರೇಪಿಸಲಾಗುತ್ತೆ. ಇಡೀ ಆರ್ಥಿಕತೆಯನ್ನು ಜಗತ್ತಿಗೆ ತೆರೆದಿಡುವಂತಹ ಪ್ರಯತ್ನ ಆಗುತ್ತೆ. ಇವತ್ತು ಭಾರತ ಜಗತ್ತಿನ ಮೂರನೇ ಆರ್ಥಿಕತೆಯಾಗುವ ಮಟ್ಟಿಗೆ ಬೆಳೀತಿದೆ. ಇವತ್ತಿನ ಐದನೇ ಆರ್ಥಿಕತೆ, ಇನ್ನು ಕೆಲವೇ ವರ್ಷಗಳಲ್ಲಿ ಮೂರನೇ ಆರ್ಥಿಕತೆಯತ್ತ ತಲುಪುತ್ತೆ ಅಂದರೆ ಅದಕ್ಕೆ ಕಾರಣ PV Narasimha Rao ಅವರ ಕಾಲದಲ್ಲಾದಂತಹ ಆರ್ಥಿಕ ಸುಧಾರಣೆಗಳು. ಅವರಿಗೆ ಇವತ್ತು ಗೌರವಿಸುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಮತ್ತೊಬ್ಬರು ಸ್ವಾಮಿನಾಥನ್, ಹಸಿರು ಕ್ರಾಂತಿಯ ಪಿತಾಮಹ ಅಂತಲೇ ಸ್ವಾಮಿನಾಥನ್ ಅವರನ್ನು ಕರೆಯಲಾಗುತ್ತೆ. 2023ರ ಸೆಪ್ಟೆಂಬರ್ನಲ್ಲಿ ಅವರು ನಿಧನರಾದರು. ಈ ಮೂವರು ನಾಯಕರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನು ಕೊಡಲಾಗಿದೆ. ಸ್ವಾಮಿನಾಥನ್ ಅವರ ಹೆಸರನ್ನು ಭಾರತದ ಪ್ರತಿಯೊಬ್ಬರೂ ಪ್ರತಿದಿನ ಸ್ಮರಿಸಬೇಕಾದಂಥದ್ದು. ಯಾಕಂದರೆ ಹಸಿರು ಕ್ರಾಂತಿಯ ಮೂಲಕ ಈ ದೇಶದಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆಯನ್ನು ವೃದ್ಧಿಸೋದಕ್ಕೆ ಸಹಕಾರಿ ಮಾಡಿದರು. ಪ್ರಮುಖವಾಗಿ ಅಕ್ಕಿ ಮತ್ತು ಗೋಧಿಯ ಉತ್ಪಾದನೆಯನ್ನು ಹೆಚ್ಚಿಸುವಂತಹ ಪ್ರಯತ್ನಗಳನ್ನು ಮಾಡಿದರು. ಅದಕ್ಕೆ ರಸಗೊಬ್ಬರಗಳನ್ನು ಬಳಸೋದು, ಕ್ರಿಮಿನಾಶಕಗಳನ್ನು ಬಳಸೋದು ಮತ್ತು ಹೊಸ ತಳಿಯ ಬೀಜಗಳನ್ನು ಡೆವಲಪ್ ಮಾಡೋದು, ಈ ರೀತಿಯ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು.
Okay,
ಆ ಕಾರಣದಿಂದಾಗಿ ಇಷ್ಟು ದೊಡ್ಡ ಭಾರತದಲ್ಲಿ, ಇಷ್ಟು ದೊಡ್ಡ ಭಾರತದ ಜನಸಂಖ್ಯೆಗೆ ಆಹಾರವನ್ನು ಪೂರೈಕೆ ಮಾಡೋದು, ಅವರಿಗೆ ಬೇಕಾದಂತಹ ಆಹಾರವನ್ನು ನಾವು ಉತ್ಪಾದನೆ ಮಾಡೋದು ದೊಡ್ಡ ಕಷ್ಟಕರವಾಗಿತ್ತು.
yes,
ಇಂದಿರಾ ಗಾಂಧಿಯವರ ಕಾಲದಲ್ಲಿ ಗೋಧಿಯನ್ನು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಅಮೆರಿಕದ ಮುಂದೆ ಕೈ ಚಾಚಿ ನಿಲ್ಲಬೇಕಾದಂತಹ ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ಸ್ವಾಮಿನಾಥನ್ ಅವರು ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಮಾಡಿದರು. ನಮ್ಮ ದೇಶದ ಜನಸಂಖ್ಯೆಗೆ ಅಗತ್ಯವಾದಂತಹ ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡೋದಕ್ಕೆ, ಸ್ವಾವಲಂಬಿಯನ್ನಾಗಿ ಮಾಡೋದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ಸ್ವಾಮಿನಾಥನ್.
okay,
ಈ ಮೂವರು ನಾಯಕರನ್ನು ಇವತ್ತು ಗೌರವಿಸುವಂತಹ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ನರೇಂದ್ರ ಮೋದಿಯವರು ಶಿಫಾರಸನ್ನು ಮಾಡಬೇಕು, ಯಾವುದೇ ಭಾರತ ರತ್ನವನ್ನು ಕೊಡಬೇಕು ಅಂದರೆ ಪ್ರಧಾನಿ ಶಿಫಾರಸನ್ನು ರಾಷ್ಟ್ರಪತಿಗಳಿಗೆ ಮಾಡ್ತಾರೆ.
yes,
ಇವತ್ತು ಮೂವರು ನಾಯಕರಿಗೆ ಭಾರತ ರತ್ನವನ್ನು ಟ್ವಿಟರ್ನಲ್ಲಿ ನರೇಂದ್ರ ಮೋದಿ ಘೋಷಣೆ ಮಾಡಿದ್ದಾರೆ. ಪ್ರತಿಮಾ.
Thank you so much Shashi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.